ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸಾಂಖ್ಯ ಯೋಗದ ಅರವತ್ತೈದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಪ್ರಸಾದೇ ಸರ್ವದುಃಖಾನಾಂ ಹಾನಿರಸ್ಯೋಪಜಾಯತೆ ಪ್ರಸನ್ನಚೇತಸೋ ಹ್ಯಾಶು ಬುದ್ಧಿಃ ಪರ್ಯವತಿಷ್ಠತೆ. ಮನಸ್ಸು ಪ್ರಶಾಂತವಾದರೆ ಸರ್ವ ದುಃಖಗಳೂ ಹಾನಿ ಉಂಟಾಗುವುದು. ಚಿತ್ತ ಶುದ್ಧವಾದವನ ಬುದ್ಧಿ ಬೇಗ ಸ್ಥಿರವಾಗುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಹಿಂದೆ ಅರವತ್ನಾಲ್ಕನೆಯ ಶ್ಲೋಕದಲ್ಲಿ ನಾವು ರಾಗದ್ವೇಷಗಳಿಂದ ಬಿಡುಗಡೆಯಾದಾಗ ಇಂದ್ರಿಯ ವಿಷಯಗಳಿಂದ ಅನುಭವಿಸುತ್ತಿರುವಂಥ ಎಲ್ಲ ದುಃಖಗಳಿಂದ ನಾವು ಪ್ರಸನ್ನತೆಯನ್ನ ಹೊಂದಬಹುದು ಅಂತೇಳಿ ಕೃಷ್ಣ ಹೇಳಿದ್ದ. ಹಾಗೆ ಮನಸ್ಸು ಪ್ರಶಾಂತ ಆಗತ್ತೆ ಯಾವಾಗ? ರಾಗದ್ವೇಷಗಳಿಂದ ಮುಕ್ತ ಆದಾಗ. ಆ ನಂತರ ಪ್ರಶಾಂತ ಸಿಗತ್ತೆ, ಹೌದು, ಪ್ರಸನ್ನತೆ ಮನಸ್ಸಿನಲ್ಲಿ ಸಿಗತ್ತೆ, ಹೌದು. ನಂತರ ಏನು ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಉಂಟಾದ್ರೆ ಆ ಪ್ರಶ್ನೆಗೆ ಉತ್ತರ ಈ ಅರವತ್ತೈದನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಮನಸ್ಸು ಪ್ರಶಾಂತವಾದ್ರೆ ಏನಾಗತ್ತೆ? ಮನಸ್ಸು ಪ್ರಶಾಂತವಾದರೆ ಸರ್ವ ದುಃಖಗಳಿಂದ ಏನು ಹಾನಿ ಉಂಟಾಗುತ್ತೋ ಅವೆಲ್ಲ ಹೊರಟೋಗುತ್ತೆ. ನಂತರ ಚಿತ್ತ ಶುದ್ಧಿಯಾಗತ್ತೆ. ಚಿತ್ತ ಶುದ್ಧಿಯಾದವನ ಬುದ್ಧಿಯೂ ಕೂಡ ಬೇಗ ಸ್ಥಿರವಾಗತ್ತೆ ಅನ್ನುವಂಥ ಮತ್ತೊಂದು ಸರಣಿಯ ಹಂತಗಳನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದೊಂದು ರೀತಿ ಭಾವನೆಗಳ ಸರಣಿಯ ಹಂತ.
ಎಲ್ಲ ದುಃಖಕ್ಕೆ ಕಾರಣ ಏನು ಅಂತ ಹೇಳಿ ನಾವು ಯೋಚನೆ ಮಾಡಿದ್ರೆ, ಎಲ್ಲ ದುಃಖಕ್ಕೆ ಕಾರಣ ಹೊರಗಡೆಯಿಂದ ಬರುವ ಘಟನೆಗಳು ನಮ್ಮ ಮನಸ್ಸನ್ನ ಕಲ್ಕೋದ್ರಿಂದ. ಯಾರಿಗೋ ಏನೋ ಆಯ್ತು, ಯಾರೋ ಒಬ್ರಿಗೆ ಹುಷಾರಿಲ್ಲ, ನಮ್ಮ ಆಪ್ತರಿಗೇನೋ ತೊಂದರೆ ಆಯ್ತು, ನಮ್ಮ ಬಂಧು ಬಳಗದವರು ಯಾವುದೋ ಒಂದು ಸಂಕಷ್ಟಕ್ಕೆ ಸಿಲುಕಿದ್ರು, ನಮ್ಮ ಸ್ನೇಹಿತರಿಗೆ ಏನೋ ಒಂದು ತೊಂದರೆ ಆಯ್ತು, ಅಥವಾ ನಮ್ಮ ಮನೆಯೇ ಏನೋ ಒಂದು ತೊಂದರೆಗೆ ಒಳಪಡ್ತು, ನನ್ನಲ್ಲಿರುವಂಥ ಯಾವುದೋ ವಸ್ತುಗಳು ಹಾನಿಗೀಡಾದ್ವು, ಹೀಗೆ ಹೊರಗಡೆಯಿಂದ ಬರುವಂಥ ಘಟನೆಗಳು ನಮ್ಮ ಮನಸ್ಸನ್ನ ಕಲ್ಕೋದ್ರಿಂದ ನಮ್ಮಲ್ಲಿ ಒಂದು ದುಃಖ ಉಂಟಾಗತ್ತೆ. ಹಾಗಿದ್ರೆ ಪ್ರಪಂಚದಲ್ಲಿ ನನ್ನಿಂದ ಹೊರಗಡೆ ಆಗುವಂಥ ಘಟನೆಗಳನ್ನ ತಡೆಗಟ್ಟೋದಕ್ಕಾಗ್ಲಿ ಅಥವಾ ನನ್ನ ಇಚ್ಛೆಯಂತೆ ಆಗಬೇಕು ಅನ್ನೋದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೇನ್ ಮಾಡಬೇಕು ಬದಲಾವಣೆ ಅಂತಂದ್ರೆ, ಜ್ಞಾನಿಯಾಗಿರುವಂಥವನು ಅದನ್ನ ನೋಡುವಂತಹ ದೃಷ್ಟಿಯನ್ನ ಬದಲಾಯಿಸ್ಕೊಳ್ಬೇಕು. ಅದೇ ತಾನು ಯಾವುದಕ್ಕೂ ಆಸಕ್ತನಲ್ಲ, ಏನಾದ್ರೂ ಅವನಿಗೆ ಲಾಭವೂ ಇಲ್ಲ ನಷ್ಟವೂ ಇಲ್ಲ ಅನ್ನುವಂಥದ್ದು. ಹೀಗಂದಾಗ ನಮಗೊಂದು ಯೋಚನೆ ಬರಬಹುದು, ಹೌದು ಹಾಗಿದ್ರೆ ಯಾರೋ ನನ್ನ ಬಂಧು ಬಾಂಧವಗಳಿಗೆ, ಸ್ನೇಹಿತರಿಗೆ ತೊಂದರೆ ಉಂಟಾದಾಗ, ಸಂಕಷ್ಟಕ್ಕೊಳಗಾದಾಗ ಹಾಗಿದ್ಮೇಲೆ ನಾನು ದುಃಖ ಪಡಬಾರ್ದ ಅಂತ ಹೇಳಿ. ಹೌದು, ಇಲ್ಲಿ ಕೃಷ್ಣ ಅದನ್ನ ನೋಡುವಂಥ ಮನಸ್ಥಿತಿಯನ್ನ ಬದಲಾಯಿಸು ಅಂತ ಹೇಳ್ತಾ ಇರುವಂಥದ್ದು. ದುಃಖ ಪಟ್ರೆ ಆ ಸಂಕಷ್ಟದಿಂದ ಅವರಿಗೆ ಪರಿಹಾರ ಕೊಡುವಂಥ ಒಂದು ಭಾವನೆಯೇ ನಮ್ಮಲ್ಲಿ ಮೂಡೋದಿಲ್ಲ. ಅಯ್ಯೋ ಹೀಗಾಯ್ತಲ್ಲ, ಛೇ ಪಾಪ ಅಂತ ಹೇಳಿ ಸುಮ್ಮನಾಗ್ಬಿಡ್ತೇವೆ. ಆದ್ರೆ ಬದಲಿಗೆ ಅವ್ರಿಗೆ ಯಾವ ರೀತಿ ಸಂಕಷ್ಟ ಬಂದಿದೆ, ಆ ಸಂಕಷ್ಟವನ್ನ ತಾನು ಹೇಗೆ ಪರಿಹಾರ ಮಾಡಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ, ಆ ದೃಷ್ಟಿಕೋನದಿಂದ ನಾವು ಗಮನಿಸಿದಾಗ ಅಲ್ಲಿ ಪರಿಸ್ಥಿತಿ ಬೇರೆದೇ ಹಂತಕ್ಕೆ ತಲುಪುತ್ತೆ. ಹಾಗೆ ಯಾರೋ ನಮ್ಮ ಆಪ್ತರು ಸಾವಿಗೀಡಾಗಿದ್ದಾರೆ ಅನ್ನೋ ಒಂದು ಸಂದರ್ಭವನ್ನ ನಾವು ಯೋಚನೆ ಮಾಡೋಣ. ಸಾವಿಗೀಡಾಗಿದ್ದಾಗ್ಲೂ ಕೂಡ ನಾನು ದುಃಖ ಪಡಬಾರ್ದಾ ಅನ್ನೋ ಒಂದು ಯೋಚನೆ ಬಂದ್ರೆ ಖಂಡಿತ ಸಹಜನ ಮನುಷ್ಯನ ಒಂದು ಮನಸ್ಸಿನಲ್ಲಿ ದುಃಖ ಅನ್ನೋದು ಸಾವಿಗೆ ಈಡಾಗೇ ಆಗತ್ತೆ, ಮನಸ್ಸು ಮರುಗುತ್ತೆ. ಆದ್ರೆ ಸಾವು ಯಾರಿಗಿಲ್ಲ? ಸಾವಿರದ ಮನುಷ್ಯ ಈ ಪ್ರಪಂಚದಲ್ಲಿ ಇದ್ದಾನೆಯೇ? ಶಾಶ್ವತ ಯಾರೂ ಅಲ್ಲ ಅಲ್ವಾ? ಇಂದು ಅವ್ರು ಹೋಗಿದ್ದಾರೆ, ನಾಳೆ ಅವ್ರ ಹಿಂದೆ ನಾವು ಹೋಗ್ತೇವೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ, ಆ ದೃಷ್ಟಿಕೋನದಿಂದ ನಾವು ಗಮನಿಸಿದ್ರೆ ಸಾವು ಅನ್ನೋದು ಕೂಡ ನಮ್ಮನ್ನ ಅತಿರೇಕವಾದಂಥ ದುಃಖಕ್ಕೆ ಒಳಪಡಿಸೋದಿಲ್ಲ.
ಹಾಗಾಗಿ ಯಾವ ಬಾಹ್ಯ ಘಟನೆಯೂ ಕೂಡ ಅವನ ಮನಸ್ಸಿನ ಅಂತರಾಳವನ್ನ ಮುಟ್ಟಲಾರದು. ಸುಖ ದುಃಖಗಳನ್ನ ತರುವಂತಹ ಮುಳ್ಳುಗಳು ಹೊರಗಡೆ ಎಲ್ಲ ಕಡೆನೂ ಬಿದ್ದಿದೆ. ಆದರೆ ಅವನು ಕಾಲಿಗೆ ಪಾದರಕ್ಷೆಯನ್ನ ಹಾಕಿಕೊಂಡು ನಡೆಯೋದ್ರಿಂದ ಅವುಗಳಿಂದ ಬಾಧಿತ ಆಗೋದಿಲ್ಲ. ಹಾಗೆ ಯಾರ ಮನಸ್ಸು ಶುದ್ಧವಾಗಿದೆಯೋ ಅವರ ಬುದ್ಧಿ ಈ ವಸ್ತುವಿನ ನೈಜ ಸ್ಥಿತಿಯನ್ನ ಅರಿಯುವ ಸ್ಥಿತಿಗೆ ಬರುತ್ತದೆ. ವಸ್ತು ಹೇಗಿದೆಯೋ ಹಾಗೆ ತಿಳಿದುಕೊಳ್ತಾನೆ. ಅಂಥ ಅಪರೂಪದ ಕ್ಷಣಗಳಿಗೆ ಅವನು ಸಾಕ್ಷಿ ಆಗ್ತಾನೆ. ತಮಗೆ ಹೇಗೆ ಕಾಣ್ತಿದೆಯೋ ಅದೇ ಸತ್ಯ ಅಂಥೇಳಿ ಭಾವಿಸ್ತಾನೆ. ಆದರೆ ಜ್ಞಾನಿ ಜ್ಞಾನಿಯಾದ್ರೋ ತನ್ನ ಚಿತ್ತವನ್ನ ಶುದ್ಧಿ ಮಾಡಿಕೊಂಡಿರುವಂಥವನು. ಅವನಿಗೆ ಬೇಕಾಗಿರುವಂಥದ್ದು ಪ್ರಿಯವಾಗಿರುವಂಥದ್ದಲ್ಲ, ಅಪ್ರಿಯವಾಗಿರುವಂಥದ್ದು ಅಲ್ಲ, ಆದರೆ ಹಿಂದೆ ಇರುವಂಥ ಒಂದು ಸತ್ಯದ ಸ್ವರೂಪ. ಇದನ್ನ ಅರಿಯಬೇಕಾದರೆ ಸ್ಥಿರವಾದ ಏಕಮುಖವಾದ ಬುದ್ಧಿ ನಮಗೆ ಬೇಕಾಗತ್ತೆ. ಅಂಥ ಬುದ್ಧಿಯನ್ನ ನಾವು ಬೆಳೆಸ್ಕೊಳ್ಬೇಕು ಅಂತಂದ್ರೆ ಮನಸ್ಸು ಪ್ರಶಾಂತವಾಗಿರ್ಬೇಕು ಅಂತ. ಅಂಥ ತಾರ್ಕಿಕ ಬುದ್ಧಿಯುಳ್ಳಂತಹ ಅರ್ಜುನನಂಥವರ ಮನಸ್ಸಿಗೆ ಏನ್ ಮಾಡ್ಬೇಕು ಅನ್ನುವ ಒಂದು ಪ್ರಶ್ನೆ ಬರ್ತಾ ಇದೆ ಅಂತಂದ್ರೆ ಅದಕ್ಕುತ್ತರವಾಗಿ ಭಗವಂತ ಇಲ್ಲಿ ಪ್ರಸನ್ನ ಚಿತ್ತದಿಂದ ಮಾತ್ರ ನೀನು ಎಲ್ಲ ದುಃಖಗಳನ್ನ ನಾಶ ಮಾಡ್ಕೊಳ್ಬಹುದು. ಶಾಂತವಾದ ಮನಸ್ಸು ಆನಂದದ ತವರು ಮನೆ. ಶಾಂತಿಯೇ ಆನಂದ, ಆನಂದವೇ ಶಾಂತಿ. ಸ್ವಲ್ಪವೂ ಗೊಂದಲಕ್ಕೊಳಗಾಗದ ಮನಸ್ಸು ಎಲ್ಲ ದುಃಖಗಳಿಂದಲೂ ದೂರವಾದುದು. ಏಕೆಂದರೆ ಮಾನಸಿಕ ತಳಮಳವನ್ನೇ ದುಃಖವೆನ್ನುವುದು ಎಂಬ ಮಾತನ್ನ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಬದುಕಿರುವ ತನಕ ಎಲ್ಲ ವಿಷಯ ವಸ್ತುಗಳನ್ನ ನಾವು ಪೂರ್ಣವಾಗಿ ಕ್ಷಯಿಸಿಕೊಳ್ಳವು ಸಾಧ್ಯವೇ ಆಗೋದಿಲ್ಲ. ಎಲ್ಲ ವಸ್ತುಗಳನ್ನ ಬಿಟ್ಟಾಕಿ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಆದ್ರೆ ಅದ್ರ ಮೇಲಿನ ಆಸೆಯನ್ನ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿರುವಂಥ ಆಸ್ತಿ ಪಾಸ್ತಿಗಳನ್ನೆಲ್ಲ ತೊರೆದು ವೈರಾಗ್ಯರಾಗಿ ನಾವು ಹಿಮಾಲಯಕ್ಕೆ ಹೋಗಿ ಕೂರ್ಬೇಕಾಗಿಲ್ಲ ಮನಸ್ಸು ಪ್ರಶಾಂತ ಆಗಬೇಕು ಅಂತಂದ್ರೆ. ಕೃಷ್ಣ ಇಲ್ಲಿ ಸೂಕ್ಷ್ಮವಾಗಿ ತಿಳಿಸ್ತಾ ಇದ್ದಾನೆ, ವಿಷಯ ವಸ್ತುಗಳನ್ನೆಲ್ಲ ತೊರೆದು ಕೇವಲ ಜಪಮಾಲೆಯನ್ನ ಧರಿಸಿ ವೈರಾಗ್ಯವನ್ನ ಹೊಂದಿ ನಿರ್ಭಾವ ಬದುಕನ್ನ ನಾವು ಜೀವಿಸ್ಬೇಕಾಗಿಲ್ಲ. ಆದ್ರೆ ನಮ್ಮಲ್ಲಿರುವಂಥ ಎಲ್ಲ ವಿಷಯ ವಸ್ತುಗಳು, ಆಸ್ತಿ ಭೋಗಗಳು, ವೈಭೋಗಗಳನ್ನ ಮೇಲಿನ ಆಸೆಯನ್ನ ತೊರೆದು ಬದುಕಬೇಕು ಅಂಥೇಳಿ ಅಂಥ ಸಾಧ್ಯತೆ ನಮ್ಮ ಜೊತೆಗಿದೆ. ಹಾಗಾಗಿ ಸಂಯಮದ ಬದುಕಿನ ಮೂಲಕ ಪ್ರಜ್ಞಾಪೂರ್ವಕವಾಗಿ ಮನಸ್ಸನ್ನ ಶಾಂತವಾಗಿಟ್ಕೊಂಡು ಬದುಕೋದಾದ್ರೆ ವಾಸನೆಗಳನ್ನ ಅಂದ್ರೆ ವಿಷಯಗಳನ್ನ ಪೂರ್ಣವಾಗಿ ಕ್ಷಯಿಸಿಕೊಳ್ಳಲು ಸಾಧ್ಯ ಇದೆ. ಅಯುಕ್ತನಾದವನಿಗೆ ಮಾತ್ರ ಇದು ಸಾಧ್ಯವಿಲ್ಲ. ಅಂದ್ರೆ ನನ್ನ ಕೈಲಿದಾಗಲ್ಲಪ್ಪ, ನನಗಿದೆಲ್ಲ ಬೇಕೇ ಬೇಕು ಅಂತ ಹೇಳುವಂಥ ಮನುಷ್ಯನಿಗೆ ಆಗೋದಿಲ್ಲ.
ಆದ್ರೆ ಎಲ್ಲವೂ ಇದ್ದು ಇದ್ಯಾವುದು ನನ್ನದಲ್ಲ, ಎಲ್ಲ ಭಗವತ್ ಕೃಪೆ ಅನ್ನುವಂಥ ಭಾವದಲ್ಲಿ ಬದುಕ್ತೀಯ ಅನ್ನೋದಾದ್ರೆ ಮನಸ್ಸು ಸದಾ ಪ್ರಶಾಂತತೆಯಲ್ಲಿರುತ್ತೆ, ಪ್ರಸನ್ನತೆಯನ್ನ ಹೊಂದುತ್ತೆ ಅನ್ನುವಂಥದ್ದೇ ಕೃಷ್ಣನ ಮಾತು. ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಕೋಟಿಗಟ್ಟಲೆ ಆಸ್ತಿ ತರದು ಶಾಂತಿಯ ಮನಕೆ, ಕೋಟಿಗಟ್ಟಲೆ ಆಸ್ತಿ ತರದು ಶಾಂತಿಯ ಮನಕೆ, ತೃಪ್ತಿ ಮನೆ ಮಾಡದಿರೇ ಎಷ್ಟಿದ್ದರೇನು, ಚಿತ್ತ ಹದವಿದ್ದರಿದೆ ಸಕಲ ಸಂಪದ ಸುತ್ತ, ಚಿತ್ತ ಹದವಿದ್ದರಿದೆ ಸಕಲ ಸಂಪದ ಸುತ್ತ, ಸಂತುಷ್ಟಿ ಸೌಭಾಗ್ಯ ಮುದ್ದುರಾಮ, ಸಂತುಷ್ಟಿ ಸೌಭಾಗ್ಯ ಮುದ್ದುರಾಮ. ಕೋಟಿಗಟ್ಟಲೆ ಆಸ್ತಿ ಈ ಜಗತ್ನಲ್ಲಿ ನೂರಾರು ಮಂದಿ ಮಾಡಿದ್ದಾರೆ. ಹಾಗಿದ್ಮೇಲೆ ಅವರೆಲ್ಲರೂ ಶಾಂತಿಯಿಂದಲೇ ಬದುಕ್ತಾ ಇದ್ದಾರಾ? ಖಂಡಿತವಾಗಿಯೂ ಇಲ್ಲ. ಹಾಗಿದ್ಮೇಲೆ ಕೋಟಿಗಟ್ಟಲೆ ಆಸ್ತಿ ನಮಗೆ ಶಾಂತಿಯನ್ನ ತರೋದಿಲ್ಲ. ಹಾಗಿದ್ಮೇಲೆ ತೃಪ್ತಿ ನಮ್ಗೆ ಜೊತೆ ಇಲ್ಲ ಅಂತಂದ್ಮೇಲೆ ಎಷ್ಟು ಇದ್ರೆ ಏನ್ ಪ್ರಯೋಜನ? ಚಿತ್ತ ಹದವಿದ್ರೆ ಸಕಲ ಸಂಪದ ನಮ್ ಸುತ್ತಲೇ ಇರುತ್ತೆ. ಹಾಗಾಗಿ ಅದಕ್ಕೆ ಮೂಲ ವಸ್ತು ಏನು? ಅದೇ ಸಂತುಷ್ಟಿ, ಅದೇ ಸಂತೃಪ್ತಿ, ಅದೇ ಸಮಾಧಾನ. ಆ ಎಲ್ಲ ವಸ್ತುಗಳು ನಮ್ಮಲ್ಲಿದೆ ಅಂತಂದ್ರೆ ನಾವೇ ಸೌಭಾಗ್ಯವಂತರು. ಅಂತ ಸೌಭಾಗ್ಯಕತೆ ನಮ್ಮಲ್ಲಿ ಸದಾ ಇರ್ಲಿ ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.